TV24 Kannada ನ್ಯೂಸ್ಗೆ ಸ್ವಾಗತ. ಅಯೋಧ್ಯೆಯಲ್ಲಿ 22ರಂದು ನಡೆಯಲಿರುವ ಶ್ರೀರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಧಾರ್ಮಿಕ ಕಾರ್ಯಕ್ರಮವನ್ನು ಜಾತಿ ಮತ ಪಂಥ ಮರೆತು ಐತಿಹಾಸಿಕವಾಗಿ ಆನಂದೋತ್ಸವನ್ನಾಗಿ ಆಚರಿಸೋಣ ಅಂತ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಗೋಕಾಕ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಶಾಸಕ ರಮೇಶ್ ಜಾರಕಿಹೊಳಿ, 22ರಂದು ನಡೆಯಲಿರುವ ಶ್ರೀರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಿಮಿತ್ತವಾಗಿ ಕ್ಷೇತ್ರದಲ್ಲಿ ಆಚರಿಸುವ ಕಾರ್ಯಕ್ರಮಗಳ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡ್ತಾ ಇದ್ರು. ಈ ಧಾರ್ಮಿಕ ಕಾರ್ಯಕ್ರಮ ದೇಶದ ಹೆಮ್ಮೆಯ ಕಾರ್ಯಕ್ರಮವಾಗಿದ್ದು, ಪ್ರಧಾನಿ ಮೋದಿ ಅವರು ಕರೆ ನೀಡಿದ ದೀಪೋತ್ಸವ ಕಾರ್ಯಕ್ರಮವನ್ನು ಮನೆ ಮಂದಿರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹಚ್ಚೋದ್ರ ಮುಖೇನ ಅತಿ ವಿಜೃಂಭಣೆಯಿಂದ ಆಚರಿಸೋಣ. ದಿನಾಂಕ 21 ಮತ್ತು 22ರಂದು ಕ್ಷೇತ್ರದ ಎಲ್ಲ ಗ್ರಾಮ, ಪಟ್ಟಣ, ನಗರದಲ್ಲಿ ಮಠಾಧೀಶರ, ಜನಪ್ರತಿನಿಧಿಗಳ, ಮುಖಂಡರ ಮಾರ್ಗದರ್ಶನದಲ್ಲಿ ಪಕ್ಷಾತೀತವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಜನತೆ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತಿಭಾವದಿಂದ ಪಾಲ್ಗೊಂಡು ಶ್ರೀರಾಮನ ಅನುಗ್ರಹಕ್ಕೆ ಪಾತ್ರರಾಗಿರಿ ಎಂದರು. ಇನ್ನು ಮಹಾತ್ಮ ಗಾಂಧೀಜಿ ಅವರ ರಾಮರಾಜ್ಯದ ಕನಸನ್ನ ನನಸಾಗಿಸಲು ಪ್ರಧಾನಿ ಮೋದಿ ಅವರು ಕಾರ್ಯಪ್ರವೃತ್ತರಾಗಿದ್ದು, ರಾಮರಾಜ್ಯದೊಂದಿಗೆ ಭಾರತ ದೇಶವನ್ನ ವಿಶ್ವಗುರುವನ್ನಾಗಿಸುವ ಪ್ರಧಾನಿಯವರ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಕೈಜೋಡಿಸೋಣ. ಶ್ರೀರಾಮನ ಅನುಗ್ರಹದಿಂದ ಈ ಕಾರ್ಯಕ್ರಮ ವಿಶ್ವ ಮಟ್ಟದಲ್ಲಿ ಐತಿಹಾಸಿಕ ದಾಖಲೆಯಾಗಿ ಎಲ್ಲ ದೇಶದ ಪ್ರತಿನಿಧಿಗಳು, ಸಮುದಾಯದವರು ಶುಭ ಕೋರುತ್ತಿದ್ದಾರೆ. ಈ ಹೋರಾಟ ಸುಮಾರು 500 ವರ್ಷಗಳಿಂದ ನಡೀತಾ ಇದ್ದು, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರದ ನಿರ್ಮಾಣಕ್ಕೆ ಹೋರಾಟ ಮಾಡುವ ಪರಿಸ್ಥಿತಿ ಮನಸ್ಸಿಗೆ ನೋವುಂಟು ಮಾಡ್ತಾ ಇತ್ತು. ದೇಶದ ಎಲ್ಲ ಜನತೆಗೆ ಆದರ್ಶಪ್ರಾಯರಾದ ಶ್ರೀರಾಮನ ಮಂದಿರ ಉದ್ಘಾಟನೆಯನ್ನ ನೋಡುವ ಭಾಗ್ಯ ನಮಗೆಲ್ಲ ದೊರೆತಿರುವುದು ನಮ್ಮ ಪುಣ್ಯವಾಗಿದ್ದು, ಇದನ್ನ ನಾವು ಶ್ರೀರಾಮ ನಾಮಜಪ, ಭಜನೆ, ಸತ್ಸಂಗ ಹಾಗೂ ಆರಾಧಿಸುವ ಮೂಲಕ ಆಚರಿಸುವುದರೊಂದಿಗೆ ಐತಿಹಾಸಿಕ ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ ಎಂದರು.
ನಮಸ್ಕರಿಸಿ, ವೇದಿಕೆ ಆಸೀನದ ಎಲ್ಲ ಹಿಂದೂ ಸಮಾಜದ ಧುರೀಣರೇ ಹಾಗೂ ಇವತ್ತಿನ ವಿಶೇಷವಾಗಿ ಕರೆದಂಥ ಸಭೆ ಈಗಾಗಲೇ ರಾಮ ಮಂದಿರ ಬಗ್ಗೆ ಅದರ ಆಂದೋಲನ ಇರ್ಬೋದು, ರಾಮ ಮಂದಿರ ಸ್ಥಾಪನೆ ಇರ್ಬೋದು, ಎಲ್ಲ ಹೇಗೆ ಆಗಿದೆ ಈಗಾಗಲೇ ಹೇಳಿದ ಹೊಳ್ಳಿ ನಾವು ಮಾತಾಡೋದಿಲ್ಲ, ನಾನು ಇಷ್ಟೇ ಹೇಳೋದಿಲ್ಲ. ಇವತ್ತಿನ ಸಭೆಯ ಮುಖ್ಯ ಉದ್ದೇಶ 22ನೇ ತಾರೀಕು 12 ಗಂಟೆ ನಂತರ ಒಂದು ಭವ್ಯವಾದ ರಾಮ ಮಂದಿರ ಸತತ 500 ವರ್ಷದ ಹೋರಾಟ ಮಾಡುವಂಥ ಯಶಸ್ಸು ಸಿಕ್ಕು. ಇವತ್ತು ನಮ್ಮ ಕಣ್ಣು ಮುಂದೆ ನಮ್ಮ ಸುದೈವ 1000 ವರ್ಷ ಪುಣ್ಯ ಮಾಡಿರ್ಬೇಕು ಬಹುಶಃ ಇವತ್ತು ನಮ್ಮ ಕಣ್ಣು ಮುಂದೆ ಅದು ಸ್ಥಾಪನೆ ಆಗ್ತದೆ. ಅದು ನೋಡುವಂಥ ಭಾಗ್ಯ ನಮಗೆಲ್ಲ ಸಿಕ್ಕದೆ. ಬಹಳಷ್ಟು ಪುಣ್ಯವಂತರು ಅದಕ್ಕೆ ಪ್ರಾಣ ತ್ಯಾಗ ಮಾಡಿ ಇವತ್ತು ಒಂದು ಕೊನೆಯ ಹಂತದಲ್ಲಿ ಬಂದಿದೆ.
ನಾವು ಬಹಳಷ್ಟು 92ನೇ ಇಸ್ವಿಯಲ್ಲಿ ಡಿಸೆಂಬರ್ 6 ಬಾಬರಿ ಮಸೀದಿ ತೆಗೆದಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದವಾಗ ಅವಾಗ ನಮಗೆ ಕೆಟ್ಟ ಅನಿಸ್ತಿತ್ತು. ನಾವು ಕಾಂಗ್ರೆಸ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಾಕಿಟ್ಟು ಹೋರಾಟವಾತಲ್ಲಪ್ಪ, ಇಡೀ ರಾಮ ಹುಟ್ಟಿದ ಅಯೋಧ್ಯೆ ಎಲ್ಲ ಜಗತ್ತಿಗೆ ಗೊತ್ತದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಲ್ಲಿ ಹುಡುಕುವಂಥ ಕಾಲ ನಮ್ಮ ಹಿಂದೂ ಸಮಾಜ ಬತ್ತಲ್ಪ, ಭಾಳ ಕೆಟ್ಟ ಅನ್ಸಿತ್ತು. ಇದರಲ್ಲಿ ಮುಸಲ್ಮಾನರು ಏನೂ ಆಗಿಲ್ಲ, ಅವ್ರೇನು ಕೇಳಿಲ್ಲ ನಮಗೆ. ಬಾಬರಿ ಮಸೀದ್ ಬಂದಾಗ ಎಷ್ಟೋ ವರ್ಷ ಆಗಿತ್ತದು. ಇದನ್ನು ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಪಕ್ಷ ತಮ್ಮ ಒಂದು ಮುಸಲ್ಮಾನರ SC ST ಜನರ ತಪ್ಪು ತರ ಹೇಳಿದಂಥ ಒಂದು ಮೋಹದಿಂದ ರಾಮ ಮಂದಿರ ದಾರಿ ತಪ್ಪಿಸಿದರು. ಯಾಕೆ ಬಹುಶಃ ಕೇಳಬಾರ್ದ ನಮ್ಗೆ ಮಂದಿರ ಕೊಡ್ಬೇಕಾಯ್ತು. ಅಯೋಧ್ಯೆ ಅಂದರೆ ರಾಮ ಜನ್ಮಭೂಮಿ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ 500 ಹೋರಾಟ ಬಂತು ಅನ್ನೋದು ನಮ್ಗೆ ಕೆಟ್ಟ ಅನಿಸ್ತದೆ. ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು ಎಲ್ಲ ಜಗತ್ತಿಗೆ ಗೊತ್ತದೆ. ಅದು ಇವತ್ತು ಏನೋ ಹೋರಾಟ ಮಾಡಿ ಕೊನೆ ಹಂತದಲ್ಲಿ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಆಗಿದೆ. ಅವರು ನಮ್ಮ ಸ್ವಯಂ ಸೇವಕರಿದ್ದಾಗ ಅವ್ರು ಎಷ್ಟೋ 30-40 ವರ್ಷದಿಂದ ಅಲ್ಲಿ ಹಿಮಾಲಯದ ಇರ್ಬೋದು, ರಾಮ ಮಂದಿರ ಇರ್ಬೋದು, ಪ್ರತಿ ಮೂಲೆ ಮೂಲೆ ಅಡ್ಡಾಡುವಂಥ ಪ್ರಧಾನಮಂತ್ರಿ ಮೋದಿಯವರು ಸಾಮಾನ್ಯ ಜನ ಯಾವುದು ರಾಜ್ಯ ಪ್ರಧಾನಮಂತ್ರಿಯಾಗಿ ಅವರ ಹಸ್ತದಲ್ಲಿ ಆಗುವಂಥ ಒಂದು ದೈವ ಭಕ್ತಿಯನ್ನು ಇವತ್ತು ಮೋದಿಯವರ ಮುಖಾಂತರ ಸಹಕಾರ ಆಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕಂತ ಇವತ್ತು ಕರೆದ ಸಭೆಯಲ್ಲಿ ನಮ್ಮ ಕ್ಷೇತ್ರದ 4 ನಗರಸಭೆ 1, ಪಟ್ಟಣ ಪಂಚಾಯತಿ, ಪೌರಸಭೆ 4 ಬರ್ತವೆ, 22 ಗ್ರಾಮ ಪಂಚಾಯತ್ ಬರ್ತವೆ. ಎಲ್ಲ ಪ್ರತಿ ವಾರ್ಡ್ನಲ್ಲಿ ಆ ವಾರ್ಡ್ ಮೆಂಬರ್ ಇರ್ಬೋದು, ಅಲ್ಲಿ ಪ್ರಮುಖರು ಹೆಣ್ಣು ಮಕ್ಕಳು ಕೂಡಿ 21 ತಾರೀಕಿನ ಸ್ಟಾರ್ಟ್ ಮಾಡ್ಕೊಂಡು ರಾಮ ಮಂದಿರ, ರಾಮನ ಚಿತ್ರ, ಅದಕ್ಕೆ ಲೈಟಿಂಗ್ ಮಾಡಿ, ಪೂಜೆ ಮಾಡಿ, ರಂಗೋಲಿ ಹಾಕಿ, ಎಷ್ಟು ಸಾಧ್ಯತೆ ಊರಲ್ಲಿ ಸ್ವಚ್ಛ ಮಾಡಿ ಎಲ್ಲ ಅವತ್ತು ಮರುದಿವಸ 22 ತಾರೀಕು ಪ್ರತಿ ಗ್ರಾಮದ ಎಲ್ಲ ಗುಡಿಯಲ್ಲಿ ಆ ವಾರ್ಡದ ಪ್ರಮುಖರು, ವಾರ್ಡದ ಮೆಂಬರು ಪೂಜೆ ಮಾಡಿ ರಾಮ ಜಪ ಮಾಡ್ಬೇಕಂತ ಒಂದು ಮನವಿ ಮಾಡ್ಕೊತೇವೆ. ಈ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ಮೀಟಿಂಗ್ ಮಾಡಿದ್ವಿ. ಅದಕ್ಕೆ ಏನು ಸಹ ಬೇಕು ಅದೆಲ್ಲ ನಮ್ಮ ಅಂಬಿಯವರು ಇರ್ತಾರೆ, ಮತ್ತು ಯತ್ನೆ ಮಾಡಿ ಮತ್ತು ಭೀಮಗೌಡ ಮತ್ತು ಆನಂದ್ ಪಾಟೀಲು ಮಠಾಧಿಕಾರಿಗಳು, ಗುರುಗಳು ಇರ್ತಾರೆ. ನಿಮ್ಗೆ ಏನು ಸಹಕಾರ ಬೇಕಾದ್ರೆ ಮುಂದಿನ ಅವೆಲ್ಲ ಮಾಡೋಣ. ಬಟ್ ಒಂದು ಐತಿಹಾಸಿಕವಾದ ಗೋಕಾಕ್ ಮತ್ತು ಕ್ಷೇತ್ರದ ಒಂದು ಸಮಾರಂಭ ಆಗಬೇಕು. ತಾವೆಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇರ್ಬೋದು, ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಅಷ್ಟಲ್ಲ, ಆ ಊರ ಪ್ರಮುಖರು, ಅಲ್ಲಿ ಮಹಿಳಾ ಪ್ರತಿನಿಧಿಗಳು, ಎಲ್ಲ ಹಿರಿಯರು ಕೂಡಿ, ಇದು BJP ಪಕ್ಷದಲ್ಲ, RSS ಅಲ್ಲ, ಇದು ಹಿಂದೂ ಮತ್ತು ಮುಸಲ್ಮಾನರು ಈ ಜಗತ್ತಿನ ಎಲ್ಲ ಈಗ ಮುಸಲ್ಮಾನ ಎಷ್ಟೋ ಜನ ನಾವು ಟಿವಿಯಲ್ಲಿ ದಿನನಿತ್ಯ ನೋಡ್ಬೋದು, ಅವ್ರು ಇದು ಮಾಡ್ತಾರೆ. ಅದನ್ನು ನಾವು ದಯವಿಟ್ಟು ನಾವು ಮುಸಲ್ಮಾನರ ಅಲ್ಲಿ ಪ್ರಮುಖ ಮಂದಿ ಕಳಿಸೋರಿಗೆ ಲೀಡರ್ಸ್ ಹೇಳ್ತೀವಿ ನಮ್ಮ ಕ್ಷೇತ್ರದಲ್ಲಿ, ಅವ್ರ ಮುಖಾಂತರ ಮಾಡ್ಸೋಣ. ನಾವಾಗಿ ಹೋದ್ರೆ ಅದೊಂದು ಬೇರೆ ಟೈಪ್ ವಾತಾವರಣ ಆಗ್ತದೆ. ಅಲ್ಲಿ ನಾವು ಮಾಡೋದು ಬೇಡ.
ಅಲ್ಲಿ ಉತ್ಸವ ಮಾಡಿದ್ರೆ ನಾವು ಲೀಡರ್ಸ್ಗೆ ಹೇಳ್ತು, ಅವ್ರ ಮುಖಾಂತರ ಅವ್ರು ಎಷ್ಟು ಮಾಡಲಿ, ಫೋರ್ಸ್ ಮಾಡೋದು ಬೇಡ, ಅವ್ರು ಎಷ್ಟು ಪ್ರೀತಿ ಮಾಡೋದು ಮಾಡಲಿ, ಮಾಡಿದ್ರೆ ಅವರು ಪದಕ್ಕೆ ಮಾಡೋದು. ನಾವು ಏನು ಮಾಡೋದು ಈಗ ಆನಂದ ಪಾಟೀಲ್ ಹೇಳಿದ ಪ್ರಕಾರ ವಿಜಯೋತ್ಸವ ಅಲ್ಲ, ಅದು ಆನಂದೋತ್ಸವ. ಅದು ನಾವು ರೋಡ್ ಮೇಲೆ ಹೋಗಿ ಭಗವದ್ ಹಾಕೋದು, ಜಯಕಾರ ಹಾಕೋದಿಲ್ಲ. ಗುಡಿಯಲ್ಲಿ ಕೂತು ದೇವರ ಪ್ರಾರ್ಥನೆ ಮಾಡಿ ನಮ್ಮ ಎಲ್ಲ ಜಗತ್ತಿನ ಭಾರತ ದೊಡ್ಡನಾಗಲಿಕ್ಕೆ ರಾಮನ ಆಶೀರ್ವಾದ ಬರಲಿ ಅಂತ ಒಂದು ಪೂಜೆ ಮಾಡೋದು. ಈಗಾಗಲೇ ನಾವು ಜಗತ್ತಿನ ದೊಡ್ಡನಾಗಿದ್ದು, ಆದರೆ ಪೂರ್ತಿ ಯಶಸ್ವಿಯಾಗ ಅಷ್ಟೇ. ಯಾಕಂದ್ರೆ ಮೊನ್ನೆ G20 ನಡೆದಂಥ ಸಮಾರಂಭದಲ್ಲಿ ನೋಡಿದ್ರಿ, ಜಗತ್ತಿನ ಎಲ್ಲ ಪ್ರಮುಖ ನಾಯಕರು ಮಹಾತ್ಮ ಗಾಂಧಿ ಸಮಾಧಿಯಲ್ಲಿ ರಾಜ್ಘಾಟದಲ್ಲಿ ಚಪ್ಪಲಿದ್ದ ಅಡಿ ಸುತ್ತಾಕಿದ್ರು. ಜಗತ್ತಿನ ನಾಯಕರು ಅವರು ಕ್ರಿಶ್ಚಿಯನ್ ರಾಷ್ಟ್ರರು ಬೂಟ್ ಹಾಕೊಂಡು ಅವರು ತಮ್ಮ ಚರ್ಚೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಂಥ ದೊಡ್ಡ ಜಗತ್ತಿನ ಎಲ್ಲ ನಾಯಕರು ಚಪ್ಪಲ್ ತೆಗೆದು ಅಲ್ಲಿ ಸುತ್ತಾಕಿದ್ರು. ಅದೇ ದೊಡ್ಡ ದೊಡ್ಡ ಮುಂದಿನ ಭಾರತ ದೇಶ ಜಗತ್ತಿನ ಮುಖ್ಯಸ್ಥ ಆಗಲಿಕ್ಕೆ ಅದೊಂದು ಮುಂದೆ ಅದೊಂದು ಕಾರಣ. ಅತಿ ಶೀಘ್ರದಲ್ಲಿ ಮೋದಿಯವರ ನೇತೃತ್ವದಲ್ಲಿ ಭಾರತ ಇಡೀ ಜಗತ್ತಿನ ಮುಖ್ಯಸ್ಥ ಆಗ್ತದೆ, ರಾಮನ ಆಶೀರ್ವಾದ ಆಗ್ತದೆ. ಎಲ್ಲರೂ ಥರ ಸಹಕಾರ ಮಾಡಿ ನಾವು ನಾಳೆ ಮತ್ತೊಂದು ಎಲ್ಲ ಈ ಸಭೆ ಮುಗಿದ ನಂತರ ಹೊರ ಕೂತು ಆಫೀಸಲ್ಲಿ ನಿಮ್ಮ ವಾರ್ಡ್ ವೈಸ್ ನಿಮಗೆಲ್ಲ ಏನು ಮಾಡ್ಬೇಕು ಅಂತ ಹೇಳ್ತಾರೆ, ನೀವು ಹೆಂಗೆ ಮಾಡ್ಬೇಕು ಎಲ್ಲ ಹೇಳ್ತಾರೆ. ಯಾಕಂದ್ರೆ ನಾನು ಭಾಷಣ ಮಾಡಿ ಒಂದು ಪೂಜೆ ಹೊರಟಿದ್ದೀನಿ. ಮುಗಿದ ನಂತರ ಪ್ರತಿ ಗ್ರಾಮ ಪಂಚಾಯತಿ ನೀವು ಮೀಟಿಂಗ್ ತೊಗೋಬೇಕು, ಅವ್ರಿಗೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಎಲ್ಲ ಅವ್ರು ಹೇಳ್ತಾರೆ. ಕೆಲವು ವಿಷಯ ನಾವು ಭಾಷಣ ಹೇಳಕ್ಕೆ ಬರೋದಿಲ್ಲ, ಅದ್ರಲ್ಲಿ ಹೇಳ್ತಾರೆ. ಆದ್ರೆ ಒಂದೇ ಮತ್ತೊಂದು ಸಲ ಹೇಳ್ತ ಪದೇ ಅದನ್ನ ಈ ಮತ್ತು ಎಲ್ಲರೂ ಅವತ್ತಿನ ದಿವಸ ಅಂಗಡಿ ಮತ್ತು ಸ್ಕೂಲ್ ಸಹಿತ, ಸ್ಕೂಲ್ ದಯವಿಟ್ಟು ನಾವು ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೀನಿ, ಮತ್ತು ಸ್ಕೂಲ್ ಸೂಟಿ ಕೊಡ್ಬೇಕಂತ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಇಡೀ ಜಗತ್ತಿನ ಮುಸ್ಲಿಂ ರಾಷ್ಟ್ರ ಅಂತ ಇಂಡೋನೇಷ್ಯಾ ಸೂಟಿ ಕೊಟ್ಟಾರ, ಇಂಡೋನೇಷ್ಯಾ ಸೂಟಿ ಡಿಕ್ಲೇರ್ ಮಾಡೋದು ರಾಮ ಮಂದಿರ. ಹಂಗೆ ಈ ಉತ್ತರ ಪ್ರದೇಶದಲ್ಲಿ, ಉತ್ತರ ಭಾರತದಲ್ಲಿ ಎಲ್ಲ ಬಹುಶಃ ನಾನು ಎಲ್ಲ ಸ್ಕೂಲ್ ಸೂಟಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೇವೆ, ಆ ಸ್ಕೂಲ್ ಸೂಟಿ ಕೊಡ್ಬೇಕಂತ ಮನವಿ ಮಾಡ್ಕೋತೇವೆ. ಅಕಸ್ಮಾತ್ ಸೂಟಿ ಕೊಡೋದ್ರೆ ಸ್ವಯಂ ಪ್ರೇರಿತವಾಗಿ ನೀವು ದಯವಿಟ್ಟು ವಿದ್ಯಾರ್ಥಿಗಳು ಸರ್ಕಾರ ಮನವಿ ಮಾಡ್ಕೋತೀವಿ. ಕೋರ್ಸ್ ಇಲ್ಲ, ಯಾರು ಗೊತ್ತಾ ಹೋಗ್ತಾ ಸ್ಕೂಲ್ ಹೋಗಲಿ, ನೀವು ಎಲ್ಲ ಮನವಿ ಮಾಡ್ಕೋರಿ. ಅವತ್ತು ರಾಮ ಮಂದಿರ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ನಮ್ಗೆ ಸಹಕಾರ ಕೊಡ್ಬೇಕು, ಅವತ್ತು ಸಹಕಾರ ಕೊಡಬೇಕು. ಮತ್ತು ಯಾರು ಸ್ಕೂಲ್ ಹೋಗ್ತಾರೆ ಹೋಗಲಿ, ಕೋರ್ಸ್ ಮಾಡಕ್ಕೆ ಹೋಗ್ಬೇಡಿ. ಅವತ್ತು ಸ್ವಯಂ ಪ್ರೇರಿತವಾಗಿ ಸ್ಕೂಲ್ನ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸಹಕಾರ ಕೊಡಿ. ವಿದ್ಯಾರ್ಥಿ ಮುಖಂಡರ ಮೀಟಿಂಗ್ ಮಾಡ್ಬೇಕಂತ ನಾವೆಲ್ಲ ಆನಂದ್ ಪಾಟೀಲ್ಗೆ ಮತ್ತೆ ಎಲ್ಲರೂ ಹೇಳ್ತೀವಿ. ಅವ್ರ ಸಹಕಾರ ಕೋರಿ ಎಷ್ಟು ಕೊಡಲಿ. ಮತ್ತು ಈ ಸಭೆ ಮುಗಿದ ನಂತರ ಮತ್ತೆ ಮೀಟಿಂಗ್ ಮಾಡಿಕೊಂಡು ಪ್ರತಿ ವಾರ್ಡ್ ಮೆಂಬರು ಅಲ್ಲಿ ಪ್ರಮುಖರು ಕೂಡಿ ಅವ್ರು ಯಶಸ್ವಿಯಾಗಿ 21ರಿಂದ ಹಿಡಿದು 22ರವರೆಗೆ ಮೋದಿಯವರ ಕೊಟ್ಟ ಸಾಯಂಕಾಲ ದೀಪ ಕನಿಷ್ಠ 5 ಅಂದ್ರೆ 5 ಅಲ್ಲ 5,000 ಮಾಡಬೇಕು. ನಿಮ್ಮ ಗ್ರಾಮದ 5,000 ಆಗಬೇಕು. ಮತ್ತು ಗೋಕಾಕ್ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ವಿಶೇಷತೆ ಮಾಡಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಇದೊಂದು ನಮಗೆಲ್ಲರೂ ಯಾವ ಎಲ್ಲ ಏನೇ ಸಹಕಾರ ಕೊಟ್ಟು ಇದೊಂದು ದೇಶದ ಹೆಮ್ಮೆ ಕೆಲಸದ ದಯವಿಟ್ಟು ಎಲ್ಲ ಸಹಕಾರ ಕೊಟ್ಟು ಯಶಸ್ಸು ಮಾಡೋಕೆ ಹೇಳಿ ಎರಡು ಮಾತು ಸುದ್ದಿ.
ಇನ್ನು ವೇದಿಕೆಯ ಮೇಲೆ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖ ನಾರಾಯಣ ಮಠಾಧಿಕಾರಿ ಎಂಡಿ ಚುನಮರಿ, ಆನಂದ್ ಪಾಟೀಲ್, ರಾಮಚಂದ್ರ ಕಾಕಡೆ, ಬಿಜೆಪಿ ನಗರ ಅಧ್ಯಕ್ಷ ಭೀಮಶಿ ಭರಮನ್ನವರ್, ಲಕ್ಷ್ಮೀದೇವಿ ಜಾತ್ರಾ ಕಮಿಟಿಯ ಪ್ರಭಾಕರ್ ಚೌಹಾಣ್ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.